Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಏನು ಈ ಬಾರಿ ಆಕ್ಷನಲ್ಲಿ ಡೇ ಒನ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳನ್ನ ಪರ್ಚೇಸ್ ಮಾಡ್ತೋ ಅದು ಬಿಟ್ಕೊಂಡು ನಮ್ಮ ಆರ್ ಸಿ ಬಿ ಈ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡಲಿಲ್ಲ. ಪಂಚ ಪಾಂಡವರನ್ನು ನಮ್ಮ ಆರ್ ಸಿ ಬಿ ಯಾಕೆ ರಿಟರ್ನ್ ಮಾಡಲಿಲ್ಲ ಅನ್ನೋದನ್ನು ಇವಾಗ ಒಂದೊಂದು ಪ್ಲೇಯರ್ಸ್ಗಳಿಂದ ಕ್ಲಾರಿಟಿ, ಅದೇ ರೀತಿಯಾಗಿ ಆರ್ ಸಿ ಬಿ ಕೂಡ ಕ್ಲಾರಿಟಿಯನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಗೇಮ್ ಪ್ಲ್ಯಾನ್ ಏನು ಇರ್ಬೋದಾಗಿತ್ತು, ಈ ಪರ್ಚೇಸ್ ಅಂದರೆ ಆಕ್ಷನಲ್ಲಿ ಯಾವ ರೀತಿ ಆಕ್ಷನ್ ಮಾಡ್ತೋ ಅದೇ ರೀತಿಯಾಗಿ ಈ ಪ್ಲೇಯರ್ಸ್ಗಳನ್ನು ಯಾಕೆ ಬಿಡ್ತಪ್ಪ ಅನ್ನೋದನ್ನೆಲ್ಲ ಇವಾಗ ಕ್ಲಾರಿಟಿ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಪಂಚಪಾಂಡವರು ಯಾರ್ಯಾರು, ಅದೇ ರೀತಿಯಾಗಿ ಯಾಕೆ ಇವ್ರನ್ನ ಬಿಟ್ಟಿದ್ರು ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವಿಡಿಯೋ ಗೈಸ್. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನು ನಾನು ನಿಮಗೆ ಕೊಡ್ತೇನೆ. R C B, I P L, ಅದೇ ರೀತಿ ಇಂಡಿಯನ್ ಕ್ರಿಕೆಟ್ ಟೀಮ್ನ ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮಗೆ ಕೊಡ್ತೇನೆ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲದಾಗಿ ಬರ್ತಾರೆ ಎಸ್ ಇಲ್ಲಿ ರಿಟರ್ನ್ ಆಗದಿರುವ ಓವರ್ಸೀಸ್ ಪ್ಲೇಯರ್ಸ್ಗಳು, ಅದೇ ರೀತಿ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳಲ್ಲಿ ಮೊದಲದಾಗಿ ಬರ್ತಾರೆ ನಮ್ಮ ಇಂಡಿಯನ್ ಪ್ಲೇಯರ್ ಆಗಿರುವಂಥ ಮೊಹಮ್ಮದ್ ಸಿರಾಜ್. ಎಸ್, ಮೊಹಮ್ಮದ್ ಸಿರಾಜ್ ಅವ್ರನ್ನ ನನ್ನ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಆರ್ ಸಿ ಬಿ ಬೈ ಮಾಡಿತ್ತು. ಎರಡು ಸಾವಿರದ ಹದಿನೆಂಟರಿಂದನೂ ಕೂಡ ಒಂಥರ ಒಂದೆರಡು ಸೀಸನ್, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಂತೂ ವರ್ಸ್ಟ್ ಸೀಸನ್ ಮೊಹಮ್ಮದ್ ಸಿರಾಜ್ ಅವ್ರಿಗೆ ಆಗಿತ್ತು. ಆದ್ದರಿಂದ ಅದರಲ್ಲೂ ಕೂಡ ನಮ್ಮ ಆರ್ ಸಿ ಬಿ ರಿಟರ್ನ್ ಮಾಡ್ಕೊಂಡು ಇವ್ರನ್ನ ಇಟ್ಕೊಂಡು ಒಂಥರ ಕೇಪಬಿಲಿಟಿ ಯಾವ ರೀತಿ ಬೌಲಿಂಗ್ ಆಟಾಡಬೇಕು, ಇವರು ಆರ್ ಸಿ ಬಿಯಿಂದನೇ ಒಂಥರ ಫೇಮಸ್ ಹಾಕೊಂಡು ಇಂಡಿಯನ್ ಕ್ರಿಕೆಟ್ ಟೆಸ್ಟ್ ಟೀಮ್ಗೂ ಡೆಬ್ಯೂ ಮಾಡ್ಕೊಂಡು ಇವಾಗಂತೂ ಆಲ್ ತ್ರೀ ಫಾರ್ಮೆಟ್ಗೂ ಕೂಡ ಆಟ ಆಡ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿಯಿಂದ ಇವರೆಷ್ಟು ಫೇಮಸ್ ಆಗಿರೋ ಆಗಿದ್ದರು ಸಿರಾಜ್ ಅವರು ಅದನ್ನು ಇಟ್ಕೊಂಡಿದ್ರು ಆ ಋಣವನ್ನು. ಆದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಬಾರಿ ಅವ್ರನ್ನ ಬಿಟ್ಕೊಂಡು ಆರ್ ಟಿ ಎಮ್ ಕಾರ್ಡ್ ಕೂಡ ಯೂಸ್ ಮಾಡದೆ ಸಿಕ್ಕಾಪಟ್ಟೆ ಒಂಥರ ದೌಲತ್ನ ತೋರಿಸಿದೆ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ಟೀಮ್. ಅದಕ್ಕಾಗಿ ಸಿರಾಜ್ ಅವರು ಸಿಕ್ಕಾಪಟ್ಟೆ ಏಳು ವರ್ಷಗಳ ಕಾಲದಿಂದ ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಏಳು ವರ್ಷಗಳ ಸತತ ಏಳು ವರ್ಷಗಳ ಕಾಲದಿಂದನೂ ಕೂಡ ಆರ್ ಸಿ ಬಿಯಲ್ಲಿ ಒಂಥರ ಸೀನಿಯರ್ ಹಾಕೊಂಡು ಇವಾಗ ಸಿರಾಜ್ ಅವರು ಮುಂದುವರಿತಾ ಇದ್ರು. ಆದರೆ ಇವಾಗ ಆ ಕಟ್ಟಾಗಿದೆ ಅಂತಲೇ ಹೇಳ್ಬೋದಾಗಿದೆ ಆ ಬಾಂಡಿಂಗ್ ಸಿರಾಜ್ ಅವರು ಅದೇ ರೀತಿಯಾಗಿ ಆರ್ ಸಿ ಬಿ ಫ್ಯಾನ್ಸ್ ನಡುವೆ. ಆದರೆ ಫ್ಯಾನ್ಸ್ಗಳ ಹಾರ್ಟಲ್ಲಂತೂ ಯಾವಾಗಲೂ ಸಿರಾಜ್ ಬಾಯ್ ಅವರು ಇದ್ದೇ ಇರ್ತಾರೆ. ಒಂಥರ ಟ್ವೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ, ಸಿಕ್ಕಾಪಟ್ಟೆ ಬೇಸರ ಹಾಕೊಂಡು ಸಿರಾಜ್ ಅವರು. ಅದೇ ರೀತಿ ಏನಪ್ಪ ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಆರ್ ಸಿ ಬಿ ಫ್ಯಾನ್ಸ್ ಒಂಥರ ಹ್ಯೂಜ್ ಫ್ಯಾನ್ಸ್. ಅದೇ ರೀತಿಯಾಗಿ ಏಳು ವರ್ಷಗಳ ಕಾಲದಿಂದನೂ ಕೂಡ ನಾನು ಆರ್ ಸಿ ಬಿಲೇ ಇದ್ದೇನೆ. ಆದರೆ ಇವಾಗ ಏನು ಮಾಡಲಿಕ್ಕೂ ಬರೋಲ್ಲ, ಅನ್ಫಾರ್ಚುನೇಟ್ಲಿ ನಾನು ರಿಲೀಸ್ ಆಗಿ ಬೇರೆ ಟೀಮ್ಗೆ ಆಟ ಆಡ್ತಿದ್ದೇನೆ. ನಾನು ಈ ಫ್ಯಾನ್ಸ್ ಅದೇ ರೀತಿಯಾಗಿ ಈ ಟೀಮ್ನ ವಿರುದ್ಧ ಆಟ ಆಡಲಿಕ್ಕೆ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ, ಆದರೆ ಏನು ಮಾಡಲಿಕ್ಕೂ ಬರಲ್ಲ ಅಂತ ಸಿರಾಜ್ ಅವರು ಸಿಕ್ಕಾಪಟ್ಟೆ ಬೇಸರದಿಂದ ಟ್ವೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಎರಡನೇ ಪ್ಲೇಯರ್ ಆಗಿರುವಂಥ Glenn Maxwell. S, Glenn Maxwell ಅವರು ಈಸಿಯಾಗಿ ನನ್ನ ಪ್ರಕಾರ ಒಂದು ಮೂರರಿಂದ ನಾಲ್ಕು ಕೋಟಿಗೆ ಸಿಕ್ಕಾಕ ಸಿಗ್ತಾ ಇದ್ದರು. ಅಲ್ಲಿ ಲಿವಿಂಗ್ಸ್ಟನ್ ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವರನ್ನ ಪಿಕ್ ಮಾಡದೆ ಇದ್ದು ಮಾಡ್ಕೊಂಡಿರೋದ್ರಿಂದ ಇವ್ರನ್ನ ಟ್ರಾ ಟಾರ್ಗೆಟ್ ಮಾಡೋದ್ರಲ್ಲಿ ಸ್ವಲ್ಪ ವಿಫಲವಾಯಿತು ನಮ್ಮ ಆರ್ ಸಿ ಬಿ. ಇವ್ರಿಗೆ ಒಂದೇನೋ ಬಿಡ್ ಮಾಡಿತ್ತು ಅಷ್ಟೇ, ಬಿಟ್ಟರೆ ಆರ್ ಸಿ ಬಿ ಇವ್ರನ್ನ ಒಂಚೂರು ಪರ್ಚೇಸಿಂಗ್ಗೆ ಹೋಗಲೇ ಇಲ್ಲ ಅಂತಲೇ ಹೇಳ್ಬೋದು. ನಾಲ್ಕರಿಂದ ಐದು ಕೋಟಿ ಒಳಗೇನೋ ಸಿಗ್ತಿದ್ರು. ಪಂಜಾಬ್ ಕಿಂಗ್ಸ್ಗೆ ಈಸಿ ಬಿಡ್ ಆಗೋಯ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಇವರ ಪರ್ಫಾರ್ಮೆನ್ಸ್ ವೈಸ್ ಹೋದ ಬಾರಿ ಒಂದು ಸೀಸನ್ ಬಿಟ್ಟಿದ್ರೆ ಪ್ರತಿ ವರ್ಷವೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮ್ಯಾಕ್ಸ್ವೆಲ್ ಅವರಿಂದ ಎಕ್ಸ್ಪೆಕ್ಟೇಷನ್. ಬೌಲಿಂಗಲ್ಲಂತೂ ಒಳ್ಳೆ ಬರ್ತಾಯಿತ್ತು, ಬ್ಯಾಟಿಂಗಲ್ಲಿ ಹೋದ ಬಾರಿ ಸ್ವಲ್ಪ ಫ್ಲಾಪ್ ಆಗಿದ್ರು. ಅದಕ್ಕಾಗಿ ಈ ಬಾರಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಲಿವಿಂಗ್ಸ್ಟನ್ ಅದೇ ರೀತಿ ಫಿಲ್ ಸಾಲ್ಟ್ ಅವರಿಂದ ಇವ್ರನ್ನ ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಕ್ಲಾರಿಟಿ ಕೊಟ್ಟಿದೆ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾರೆ ಇಲ್ಲಿ will Jacks. S, ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿ ನಂಬಿಕೆ ಇದ್ದದಂತ ಹೇಳಿದ್ರೆ will Jacks ಅವ್ರನ್ನ ಆರ್ ಸಿ ಬಿ ಪಕ್ಕ R T M card use ಮಾಡೇ ಮಾಡುತ್ತೆ. ಇವ್ರನ್ನಂತೂ ರಿಟೆನ್ಷನ್ ರಿಟರ್ನ್ ಮಾಡದೇ ಇದ್ರು ಕೂಡ ಆರ್ ಟಿ ಎಮ್ ಯೂಸ್ ಮಾಡುತ್ತೆ, ಆರ್ ಸಿ ಬಿಗೆ ಮತ್ತೆ ರೀಬ್ಯಾಕ್ ಆಗ್ತಾರೆ ಅಂತ will Jacks ಅವ್ರನ್ನ ಸಿಕ್ಕಾಪಟ್ಟೆ ನಂಬಿಕೆ ಇತ್ತು ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ. ಯಾವಾಗ ಇವರು ಆರ್ ಸಿ ಬಿ ಅಂತರ ಬಿಡ್ ಮಾಡ್ತಾ ಇತ್ತು ವಿಲ್ ಜಾಕ್ಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಯಾವಾಗ ಆರ್ ಟಿ ಎಮ್ ಆಪ್ಷನ್ ಬಂತು ಅಲ್ಲಿ ಇವರಿಬ್ಬರು ಅಂದರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಸಪ್ ಸಪೋರ್ಟ್ ಸ್ಟಾಫ್ ಅದೇ ರೀತಿಯಾಗಿ ಅಂಬಾನಿಗಳ ನಡುವೆ ಸಿಕ್ಕಾಪಟ್ಟೆ ಕಾಂಟ್ರವರ್ಷಿಯಲ್ ಆಗಿ ಇಲ್ಲಿ ದೊಡ್ಡ ಡಿಸಿಷನ್ ನಮ್ಮ ಆರ್ ಸಿ ಬಿ ಒಂಥರ ಐದರಿಂದ ಆರು ಕೋಟಿ will Jacks ಸಿಕ್ಕು ಹೋಗಿಬಿಟ್ಟಿದ್ರು. ಮತ್ತು ಆರ್ ಟಿ ಎಮ್ ಯೂಸ್ ಮಾಡಿದರೆ ಈಸಿಯಾಗಿ ಸಿಕ್ಬಿಡ್ತಿದ್ರು. ಆದರೆ ಯಾಕೆ ಮುಂಬೈ ಇಂಡಿಯನ್ಸ್ ಜೊತೆ ಇವರು ನಮ್ಮ R C B staff manager ಅಂತೂ ಒಂಥರ ಹ್ಯಾಂಡ್ ಶೇಕ್ ಮಾಡಿಕೊಂಡು ಅಯ್ಯೋ ಅಯ್ಯೋ ಏನು ದೊಡ್ಡ ದೊಡ್ಡ will Jacks ಅಂತ ಹೇಳಿದ್ರೆ ದೊಡ್ಡ ದೇವ್ರು ಮಾಡ್ದಂಗೆ ಮುಂಬೈ ಇಂಡಿಯನ್ಸ್ ಮಾಡ್ಕೊಂಡು ಆ ರೀತಿ ನಮ್ಮ ಆರ್ ಸಿ ಬಿ ಈಸಿಯಾಗಿ ಆರ್ ಟಿ ಎಮ್ ಯೂಸ್ ಮಾಡ್ಬೋದಿತ್ತು. ಇಲ್ಲಿ ಸ್ಟ್ರಾಟಜಿಗಳನ್ನು ಅವರೇ ಮುಂಬೈ ಇಂಡಿಯನ್ಸ್ ಉಪಯೋಗಿಸ್ಕೊಂಡು ನಮ್ಮ ಆರ್ ಸಿ ಬಿಗೆ ಕೈ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. Will Jacks ಅವ್ರನ್ನು ಕೂಡ ಈಸಿಯಾಗಿ ನಮ್ಮ ಆರ್ ಸಿ ಬಿ ಬಿಟ್ಟು ಕೊಟ್ಬಿಡ್ತು ಅಂತಲೇ ಹೇಳ್ಬೋದು. ಇದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಪ್ಪ ಅಂತ ಹೇಳಿ ಇವರ ಪರ್ಫಾರ್ಮೆನ್ಸ್ ವೈಸ್ ಅಂತೂ ಹೋದ ಬಾರಿ ಸೀಸನಲ್ಲಂತೂ ಒಂಥರ ಸಿಕ್ಕಂಥ ಅವಕಾಶಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, ಅದೇ ರೀತಿ ಜಿ ಟಿ ಜೊತೆ ಸೆಂಚುರಿ, ಅದೇ ರೀತಿಯಾಗಿ ಬೌಲಿಂಗ್ ಫೀಲ್ಡಿಂಗ್ ಎಲ್ಲ ಇದ್ದಿದ್ದರಿಂದ ವಿಲ್ ಜಾಕ್ಸ್ನ ಬಿಡೋ ಮಾತಿಲ್ಲ ಆಗಿತ್ತು. ಆದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನಮ್ಮ ಆರ್ ಸಿ ಬಿ ಇವ್ರನ್ನ ಬಿಟ್ಟಿದ್ದಕ್ಕಂತೂ, ಸಿರಾಜ್ಗಿಂತ ವಿಲ್ ಜಾಕ್ಸ್ನ ಬಿಟ್ಟಿದ್ದಕ್ಕಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಾಲ್ಕನೇ ಪ್ಲೇಯರ್ ಆಗಿರುವಂಥ ಆಕಾಶ್ ದೀಪ್. ಎಸ್, ಆಕಾಶ್ ದೀಪ್ ಅವರು ನಮ್ಮ ಆರ್ ಸಿ ಬಿಯಿಂದನೇ ಸ್ವಲ್ಪ ಸ್ಟಾರ್ ಹಾಕೊಂಡು ಯಾವ್ಯಾವ ಬೌಲರ್ಸ್ಗಳಿದ್ದಾರೆ ಎಲ್ಲ ಆರ್ ಸಿ ಬಿಯಿಂದನೇ ದೊಡ್ಡ ಬಿಗ್ ಸ್ಟಾರ್ಸ್ಗಳಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಕೂಡ ನಮ್ಮ ಆರ್ ಸಿ ಬಿಲೇ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಇವರು ನಮ್ಮ ಆರ್ ಸಿ ಬಿಯಿಂದನೇ ಒಂಥರ ಇವಾಗ ಟೆಸ್ಟ್ ಟೀಮ್ಗೂ ಕೂಡ ಡೆಬ್ಯೂ ಮಾಡಿದ್ದಾರೆ. ಒಳ್ಳೆ ಬೌಲರ್ ಆಗಿದ್ದರು, ಹಿಟ್ಟಿಂಗ್ ಎಬಿಲಿಟಿ ಎಲ್ಲ ಇದ್ದಿದ್ರಿಂದನೂ ನಮ್ಮ ಆರ್ ಸಿ ಬಿ ಯಾಕೆ ಇವ್ರನ್ನ ಟಾರ್ಗೆಟ್ ಕೂಡ ಮಾಡಲಿಲ್ಲ ಅನ್ನೋದೇ ದೊಡ್ಡ ವಿಷಯ. ಒಳ್ಳೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟು ಇವ್ರು ಮಾಡ್ತಾಯಿದ್ರು. ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಬ್ರೇಕ್ ಥ್ರೂಗಳನ್ನು ಹೋದ ಬಾರಿ ಇವ್ರು ಸಿಕ್ಕಂಥ ಅವಕಾಶಗಳಲ್ಲಿ ಒಳ್ಳೆ ಬೌಲಿಂಗ್ ಮಾಡ್ತಾಯಿದ್ರು ಆಕಾಶ್ ದೀಪ್ ಅವರು. ಆದರೆ ನಮ್ಮ ಆರ್ ಸಿ ಬಿ ಯಾಕೆ ಇವ್ರನ್ನ ಆರ್ ಟಿ ಎಮ್ ಕೂಡ ಯೂಸ್ ಮಾಡಲಿಲ್ಲ? ಆರ್ ಟಿ ಎಮ್ ಆಪ್ಷನ್ ಇದ್ರು ಕೂಡ ಮೂರು ಆರ್ ಟಿ ಎಮ್ ಯೂಸಲ್ಲಿ ಒಂದೇ ಆರ್ ಟಿ ಎಮ್ ಯೂಸ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಸ್ವಪ್ನಿಲ್ ಸಿಂಗ್ಗೆ ಎರಡು ಆರ್ ಟಿ ಎಮ್ ಕಾರ್ಡ್ ಸುಮ್ಮನೆ ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಮಾಡ್ತು ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ಟೀಮ್.
ಅದೇ ರೀತಿಯಾಗಿ ಐದನೇದಾಗಿ ಬರ್ತಾರೆ ಎಸ್ ವೈಶಾಖ್ ವಿಜಯ್ ಕುಮಾರ್. ಕನ್ನಡಿಗನಾಗಿರುವಂಥ ಇವ್ರನ್ನ ಕಮ್ಮಿ ಪ್ರೈಸಲ್ಲಿ ಒಂದು ಒಂದು ಒಂದೂವರೆ ಕೋಟಿಗೆ ಸಿಕ್ಬಿಡ್ತಿದ್ರು ವೈಶಾಖ್ ವಿಜಯ್ ಕುಮಾರ್ ಅವರು. ಆದರೆ ಏನು ಮಾಡಲಿಕ್ಕೂ ಬರಲ್ಲ, ಬೇರೆ ಟೀಮ್ಗೆ ಹೋಗಿ ಬಿಟ್ಟಿರೋದ್ರಿಂದ ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ R C B team purchase ಅಲ್ಲ, ಬಿಡ್ಡಿಂಗು ಹೋಗಲಿಲ್ಲ ಗಾಯ್ಸ್. ಏನು ಮಾಡೋದು ಲಿಟ್ರಲಿ. ಇವರ ಬೌಲಿಂಗ್ ಪರ್ಫಾರ್ಮೆನ್ಸ್ ಒಳ್ಳೇದೇ ಇತ್ತು, ಬ್ರೇಕ್ ಥ್ರೂಗಳನ್ನು ಫಾಸ್ಟ್ ತಂದ್ಕೊಡ್ತಾ ಇದ್ರು ವೈಶಾಖ್ ವಿಜಯ್ ಕುಮಾರ್ ಅವರು. ನಮ್ಮ ಆರ್ ಸಿ ಬಿ ಯಾಕೆ ಇವ್ರನ್ನ ಟಾರ್ಗೆಟ್ ಮಾಡಲಿಲ್ಲ? ಈ ಪಂಚ ಪಾಂಡವರಲ್ಲಿ ನಮ್ಮ ಆರ್ ಸಿ ಬಿ ಸಿರಾಜ್, ಅದೇ ರೀತಿಯಾಗಿ will Jacks ಇವರಿಬ್ಬರನ್ನ ಟಾರ್ಗೆಟ್ ಮಾಡದೇ ಇರೋದು ಸಿಕ್ಕಾಪಟ್ಟೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಹರ್ಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೆ ಏನು ಅನ್ಸುತ್ತೆ, ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಯಾವ ರೀತಿ ಹರ್ಟ್ ಆಗಿದೆ, ಅದೇ ರೀತಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟಿಂದ ಏನು ಮತ್ತೆ ಪ್ರತ್ಯುತ್ತರ ಏನು ಬರುತ್ತೆ ಅನ್ನೋದನ್ನು ನೀವು ಎಕ್ಸ್ಪೆಕ್ಟೇಷನ್ ಇಡ್ತೀರಾ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೋಣ ಮುಂದಿನ ವೀಡಿಯೋದಲ್ಲಿ.